ನಿಮಗೆಲ್ಲ ಹೆಂಗೆ ಜೀವನದಲ್ಲಿ ಲಕ್ಷ್ಮಿ ಬರುತ್ತೆ ಅನ್ನೋದನ್ನು ಒಬ್ಬರು ಲಕ್ಷ್ಮೀ ಪುತ್ರರಾಗಿರುವ ನಿಮಗೆಲ್ಲರಿಗೂ ಗೊತ್ತಿರುವಂತಹ ಹಾಗೂ ಪ್ರಸ್ತುತ ಪ್ರಪಂಚ ಪ್ರಪಂಚದಾದ್ಯಂತ ಹೆಸರು ಚಾಲ್ತಿಯಲ್ಲಿರುವ ಹೆಸರು ಚಾಲ್ತಿಯಲ್ಲಿರುವ ಒಬ್ಬ ವ್ಯಕ್ತಿ ಅಂದರೆ ಡೊನಾಲ್ಡ್ ಟ್ರಂಪ್. ಅವರ ಜಾತಕನ ಒಂದು ಎಕ್ಸಾಂಪಲ್ ಆಗಿ ನಾವು ಹೇಗೆ ಅವರು ಲಕ್ಷ್ಮೀಪುತ್ರರಾಗಿ ಇದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇವರು ಹುಟ್ಟಿರೋದು ಹದಿನಾಲ್ಕು ಐದನೇ ತಿಂಗಳು ಸಾವಿರದ ಒಂಬೈನೂರ ನಲವತ್ತಾರನೇ ಈಚ ಇಸ್ವಿ ಅಮೇರಿಕಾದಲ್ಲಿ. ಇದೊಂದು ತುಂಬ ಅತ್ಯದ್ಭುತ ಜಾತಕ ಆಗಿರುತ್ತೆ. ಕಾರಣ ಯಾಕಂದರೆ ಅವರ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೆಟ್ವರ್ತ್, ಅವರ ಆಸ್ತಿ ಮೌಲ್ಯ ಬಿಡುಗಡೆಯಾಗಿರುವ ಅಂಕಿಅಂಶದಲ್ಲಿ ಡಾಲರಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಬಿಲಿಯನ್ ಅಂದರೆ ಇಂಡಿಯನ್ ಕರೆನ್ಸಿಯಲ್ಲಿ ಐವತ್ತೈದು ಸಾವಿರದ ಆರುನೂರ ಹತ್ತು ಕೋಟಿ ರೂಪಾಯಿ ರೂಪಾಯಿ ಆಗಿರ್ತದೆ. ಅವರು ನಲವತ್ತೇಳನೇ ಪ್ರೆಸಿಡೆಂಟ್ ಆಗಿ ಈಗ ಪ್ರಸ್ತುತ ಕಾರ್ಯನಿರ್ವಹಿಸ್ತಿರ್ತಾರೆ. ಇವರು ನಿಜವಾದ ಲಕ್ಷ್ಮೀಪುತ್ರ. ಕಾರಣ ಅವ್ರ ಜಾತಕ ಬಹಳ ವಿಶೇಷವಾಗಿದೆ. ಹದಿನಾಲ್ಕು ಐದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಹುಟ್ಟಿರೋದು ಡೇಟು ಒಂದು ನಾಲ್ಕು, ಇದ್ರ ಕಾಂಬಿನೇಷನ್ ಐದು ಪ್ಲಸ್ ಮಂತ್ ಐದು. ಅತ್ಯಂತ ಬುದ್ಧಿವಂತರು, ಚಾಣಾಕ್ಷರು. ಲಾಸ್ಟ್ ನಂಬರ್ ನೋಡಿ ಆರು, ಫ್ಯಾಷನಬಲ್ ಲೈಫ್ ಸ್ಟೈಲ್, ಶ್ರೀಮಂತಿಕೆಯ ಜೀವನ ಅವ್ರದ್ದಾಗಿರ್ತದೆ. ಹೆಂಗೆ ಅಂತೀರಾ? ಅವ್ರು ಹುಟ್ಟಿರೋದು ಸಿಂಹ ಲಗ್ನ, ಲಗ್ನದಲ್ಲೇ ಕುಜ ಇರೋದ್ರಿಂದ ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್, ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಪಾರ ವ್ಯವಹಾರದಲ್ಲಿ ತುಂಬ ಅಭಿವೃದ್ಧಿ ಹೊಂದಿರುತ್ತಾರೆ. ಹಾಗೆ ಅವ್ರ ಜಾತಕದ ಧನಸ್ಥಾನದಲ್ಲಿ ಗುರು ಅತ್ಯಂತ ಅದ್ಭುತ ಯೋಗವನ್ನು ತಂದುಕೊಟ್ಟಿರುತ್ತಾನೆ. ಹಾಗೆ ಅವ್ರದ್ದು ವೃಶ್ಚಿಕ ರಾಶಿ, ರಾಶಿಯಲ್ಲೇ ಕೇತು ಇರೋದ್ರಿಂದ ಅವರು ಯಾವುದೇ ಪಾಲಿಸಿ ಮಾಡಲಿ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಒಂದು ಮಾತಾಡ್ತಿರ್ತಾರೆ. ಕಾರಣ ಫ್ಲಕ್ಚುಯೇಷನ್ ಮೈಂಡ್, ಅವ್ರ ಮನಸ್ಸು ವಿಚಾರಗಳಲ್ಲಿ ಫ್ಲಕ್ಚುಯೇಷನ್ ಜಾಸ್ತಿ ಇರ್ತದೆ. ಇವರ ಜಾತಕದ ಲಗ್ನದಿಂದ ಹತ್ತನೇ ಮನೆಯಲ್ಲಿ ಸೂರ್ಯ ರಾಹು ಕಾಂಬಿನೇಷನ್ ಇರೋದ್ರಿಂದ ಕೋದಂಡ ರಾಹು ಅವರ ಜೀವನದಲ್ಲಿ ಈ ಕೋದಂಡ ರಾಹು ಅತ್ಯಂತ ಅದ್ಭುತವಾದ ಯೋಗವನ್ನು ತಂದುಕೊಟ್ಟಿರುತ್ತದೆ. ಈ ರಾಹುಗ್ರಹ ಸ್ಥಿತಿಯಿಂದ ಅವರ ಬಿಸ್ನೆಸ್ ಅತ್ಯಧಿಕ ಲಾಭದಿಂದ ಅವರು ಶ್ರೀಮಂತರಾಗಿರುತ್ತಾರೆ. ಅವರ ಸ್ವಂತ ಬುದ್ಧಿಕೆ ಬುದ್ಧಿವಂತಿಕೆಯಿಂದ ವ್ಯಾಪಾರದಲ್ಲಿ ಹಾಗೂ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ತುಂಬ ಹೆಸರನ್ನು ಮಾಡಿರುತ್ತಾರೆ.
ಅವರು ಸಿಂಹ ಲಗ್ನ ಆಗಿರೋದ್ರಿಂದ ಅವ್ರು ಯಾರಿಗೂ ಯಾವ ದೇಶಕ್ಕೂ ಹೆದರದೆ ತಮ್ಮ ಮನಸ್ಸಿನಲ್ಲಿ ಏನಿರುತ್ತೆ ಅದನ್ನು ಕಾರ್ಯರೂಪಕ್ಕೆ ತಂದೇ ತರ್ತಾರೆ. ಅವರ ಏಜ್ ಈಗ ಎಪ್ಪತ್ತೊಂಬತ್ತು ವರ್ಷ. ಅವರು ಏಜ್ ಎಂಬತ್ತೈದು ವರ್ಷದವರೆಗೂ ಅವರು ತಮ್ಮ ಜೀವನದಲ್ಲಿ ಲಕ್ಷ್ಮೀ ಪುತ್ರರಾಗಿರುತ್ತಾರೆ. ಕಾರಣ ಇಷ್ಟೇ ಪ್ರಿಯ ವೀಕ್ಷಕರೇ, ದೇವರು ಅವ್ರಿಗೆ ಕೊಟ್ಟಿರುವಂಥ ಒಂದು ಅದೃಷ್ಟ, ಮತ್ತೊಂದು ಅವ್ರ ಜಾತಕದಲ್ಲಿರುವಂತಹ ಯೋಗ ಅವರ ಇವತ್ತಿನ ಶ್ರೀಮಂತಿಕೆಯನ್ನು ಹಾಗೂ ಅಭಿವೃದ್ಧಿಯನ್ನು ತೋರಿಸಿರುತ್ತೆ. ಸೊ ಇದರಿಂದ ನಾವು ಒಂದು ಅರ್ಥ ಮಾಡ್ಕೋಬೇಕು, ದೇವರು ನಮ್ಮ ಭಾಗ್ಯದಲ್ಲಿ ಹುಟ್ಟಿದಾಗ ನಮ್ಮ ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ಇಯರ್ನಲ್ಲಿ ಏನು ಕೊಟ್ಟಿರ್ತಾನೆ, ನಮ್ಗೆ ಎಷ್ಟು ಹಣಕಾಸು ಬರಬೇಕು, ಎಷ್ಟು ಅದೃಷ್ಟ ಬರಬೇಕು, ಏನು ಕೆಲಸದಲ್ಲಿ ಅಚೀವ್ ಮಾಡಬೇಕು, ಅದಷ್ಟೇ ನಮ್ಮ ಜೀವನ ಪರ್ಯಂತ ನಮ್ಮ ಜಾತಕದ ಲಗ್ನದ ರಾಶಿಯ ಪ್ರಕಾರ ಮಾತ್ರ ಜೀವನ ನಡೆಯುತ್ತೆ. ಎಷ್ಟೇ ಹಣ ಇದ್ದರೂ ಋಣ ಇರೋವಷ್ಟೇ ನಮ್ಮ ಜೀವನ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರುತ್ತೆ.